ನಮಸ್ಕಾರಗಳು ಎಲ್ಲ ವೀಕ್ಷಕ ಪ್ರಭುಗಳಿಗೆ. ನೀವು ನೋಡ್ತಾ ಇರೋದು ನಿಮ್ಮ academy YouTube channel. ಇಂದಿನ ವಿಷಯ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಷ್ಕೃತ ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರ ಮೊದಲನೇ ಪಾಠವಾದಂಥ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜದ ಅಭ್ಯಾಸಗಳ ಪ್ರಶ್ನೋತ್ತರಗಳನ್ನು ಇಂದಿನ ಸಂಚಿಕೆಯಲ್ಲಿ ನಾವು ಎಲ್ಲರೂ ಚರ್ಚಿಸೋಣ. ಇನ್ನು ಮೊದಲನೇ ಪ್ರಶ್ನೆ ಬಂದು ಏನು ಕೇಳಿದ್ದಾರೆ ಅಂದರೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೇಳಿದ್ದಾರೆ. ಹಾಗೆ ಮೊದಲನೇ ಪ್ರಶ್ನೆಯು ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುತ್ತಾರೆ. ಅಂದರೆ ಇಲ್ಲಿ ಡ್ಯಾಶ್ ಕಾಲ ಎಂದರೆ ಏನು ಅಂತ ನಾವು ಬರೀಬೇಕು. ಇಲ್ಲಿ ಸರಿಯಾದ ಉತ್ತರ ಬಂದು ಪ್ರಾಗೈತಿಹಾಸಿಕ ಕಾಲ. ಇನ್ನು ಎರಡನೇ ಪ್ರಶ್ನೆ ಬಂದು ಸೂಕ್ಷ್ಮ ಶಿಲಾಯುಗವನ್ನು ಡ್ಯಾಶ್ ಶಿಲಾಯುಗವೆಂದು ಕರೆಯಲಾಗುವುದು. ಅಂದರೆ ಸೂಕ್ಷ್ಮ ಶಿಲಾಯುಗವನ್ನು ಯಾವ ಕಾಲವೆಂದು ಕರೆಯಲಾಗುವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಬಂದು ಮಧ್ಯಶಿಲಾಯುಗ. ಹಾಗೆ ಮುಂದಿನ ಪ್ರಶ್ನೆ, ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡುಬಂದಿದೆ. ಅಂದರೆ ಭಾರತದ ಉಪಖಂಡದಲ್ಲಿ ಆರಂಭಿಕ ಕೃಷಿಯ ನೆಲೆಗಳು ಎಲ್ಲಿ ಕಂಡುಬಂದಿವೆ ಅಂತ ಕೇಳ್ದಂಗೆ ಪ್ರಶ್ನೆ ಕೇಳದ ಕೇಳಿದ ರೀತಿ. ಹಾಗಾಗಿ ಇಲ್ಲಿ ಮೊದಲನೇ ಸಾರಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಪಾಕಿಸ್ತಾನದ ಮೆಹರ್ಗರ್, ಅಂದರೆ ಇಂದಿನ ಪಾಕಿಸ್ತಾನದ ಮೆಹರ್ಗರ್. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಎಂದಲ್ಲಿ ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಕಂಡುಬಂದಿದೆ ಎಂದರ್ಥ. ಇನ್ನು ಪ್ರಶ್ನೆ ಮುಂದುವರೆದ ಪ್ರಶ್ನೆ ನಾಲ್ಕು ನೋಡೋದಾದರೆ, ಇತಿಹಾಸದ ಪಿತಾಮಹ ಎಂದು ಡ್ಯಾಶ್ರನ್ನು ಕರೆಯಲಾಗುತ್ತೆ. ಅಂದರೆ ಇತಿಹಾಸದ ಪಿತಾಮಹ ಯಾರು ಎಂದು ಪ್ರಶ್ನೆ ಕೇಳಿದಂಥ ಕೇಳಿದಂಗೆ ಆಗ್ತೆ. ಇಲ್ಲಿ ಸರಿಯಾದ ಉತ್ತರ ಬಂದು ಹೆರೋಡೇಟಸ್. ಇನ್ನು ಮೇನ್ ಪ್ರಶ್ನೆದಲ್ಲಿ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಏನು ಕೇಳಿದ್ದಾರೆ ಇಲ್ಲಿ? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಅದೇ ರೀತಿ ಮೊದಲನೇ ಪ್ರಶ್ನೆ ಬಂದು ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವ್ಯಾವು? ಅಂದರೆ ಇಲ್ಲಿ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಬರೀಬೇಕು. ಯಾವ ರೀತಿ ಬರೀಬೇಕಂದ್ರೆ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಅಂತ ಬರೆದು ಮುಂದೆ ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಕಾಲ, ಇತಿಹಾಸ ಕಾಲ. ಇಷ್ಟು ಮೊದಲನೇ ಪ್ರಶ್ನೆಗೆ ಉತ್ತರ. ಇನ್ನು ಎರಡನೇ ಪ್ರಶ್ನೆಯ ಉತ್ತರ, ಎರಡನೇ ಪ್ರಶ್ನೆ ಸಾರಿ ಎರಡನೇ ಪ್ರಶ್ನೆ ಬಂದು ಹಳೆಯ ಶಿಲಾಯುಗದ ಹಳೆಯ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ. ಅಂದರೆ ಹಳೆಯ ಶಿಲಾಯುಗದ ಮಾನವರು ಬಳಸುತ್ತಿರುವಂಥ ಉಪಕರಣಗಳನ್ನು ಹೆಸರಿಸಬೇಕು. ಇಲ್ಲಿ ಸರಿಯಾದ ಉತ್ತರ ಬಂದು ತೆರೆಚಕ್ಕೆ ಚಾಕು, ಕಲ್ಲುಳ್ಳಿ ಮನೆ ಮತ್ತು ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣ ಬಳಸುತ್ತಿದ್ದರು ಅಂತ ಬರೀಬೇಕು. ಇನ್ನು ಪ್ರಶ್ನೆ ಮೂರು ಮೂರನೇ ಪ್ರಶ್ನೆ ಬಂದು ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು? ಅಂದರೆ ಯಾವ ಯುಗದಲ್ಲಿ ಆದರೂ ಯುಗದಲ್ಲಿ ಕೃಷಿಯನ್ನು ಮಾಡಲಾರಂಭಿಸಿದರು ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಪ್ರಾಗತಿಹಾಸ ಪ್ರಾಗೈತಿಹಾಸಿಕ ಕಾಲದಲ್ಲಿ ಕೃಷಿಯನ್ನು ಆರಂಭಿಸಿದರು, ಇಲ್ಲ ಪೂರ್ವಭಾವಿ ಇತಿಹಾಸ ಕಾಲದಲ್ಲಿ ಕೃಷಿಯನ್ನು ಆರಂಭಿಸಿದರು, ಅಥವಾ ಇತಿಹಾಸ ಕಾಲದಲ್ಲಿ ಇದನ್ನು ಮಾಡಿದರು. ಮಧ್ಯಶಿಲಾಯುಗ ಯಾವ ಶಿಲಾಯುಗ ಅಂತ ಕೇಳಬೇಕು ಆನ್ಸರ್. ಇಲ್ಲಿ ಸರಿಯಾದ ಪ್ರಶ್ನೆಗೆ ಸಾರಿ ಇಲ್ಲಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನವಶಿಲಾಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು. ಇನ್ನು ಪ್ರಶ್ನೆ ನಾಲ್ಕು, ಮಾನವರು ಬಳಸಿದ ಮೊದಲ ಲೋಹ ಯಾವುದು? ಇಲ್ಲಿ ಸರಿಯಾದ ಉತ್ತರ ಮಾನವರು ಬಳಸಿದಂಥ ಮೊದಲ ಲೋಹ ತಾಮ್ರ. ಇನ್ನು ಪ್ರಶ್ನೆ ಐದು, ಇತಿಹಾಸದ ಪ್ರಮುಖ ಆಧಾರಗಳು ಯಾವ್ಯಾವು? ಅಂದರೆ ಇತಿಹಾಸಕ್ಕೆ ಪ್ರಮುಖ ಆಧಾರಗಳು ಯಾವ್ಯಾವು ಅದಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಮೇನ್ ಎರಡು ಆಧಾರಗಳು ಬರ್ತವೆ. ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಇಲ್ಲಿ ಸಾಹಿತ್ಯ ಆಧಾರಗಳಲ್ಲಿ ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂತ ಬರ್ತೈತಿ. ಅದೇ ರೀತಿ ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಎಂದು ಬರುತ್ತಾರೆ. ಹಾಗೆ ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು ಅಂತೂ ಬರ್ತವೆ. ಅದೇ ರೀತಿ ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು ಮತ್ತು ಇತರ ಅವಶೇಷಗಳು. ಅಂದರೆ ಟೋಟಲ್ ಆಗಿ ಯಾವ ಥರ ಉತ್ತರ ಬರಿಬೇಕಂದ್ರೆ ಸಾಹಿತ್ಯದ ಆಧಾರಗಳಲ್ಲಿ ಆಧಾರಗಳು ಲಿಖಿತ ಸಾಹಿತ್ಯ, ಅದರಲ್ಲಿ ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ.
ಲಾ ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು ಬರುತ್ತವೆ. ಇನ್ನು ಎರಡನೇ ಮೇನ್ ಎರಡನೇದರಲ್ಲಿ ಪುರಾತತ್ವ ಆಧಾರಗಳು ನೋಡೋದಾದರೆ ಅದರಲ್ಲಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು ಮತ್ತು ಇತರ ಅವಶೇಷಗಳು ಬರುತ್ತವೆ. ಇನ್ನು ಪ್ರಶ್ನೆ ಆರು, ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ. ಉತ್ತರ, ಪುರಾತತ್ವ ಆಧಾರಗಳಿಗೆ ಉದಾಹರಣೆ ನಾಣ್ಯ, ಶಾಸನ ಮತ್ತು ಇತರೆ ಅವಶೇಷಗಳು. ಅಂದರೆ ನಾಣ್ಯ, ಶಾಸನ ಮತ್ತು ಇತರೆ ಅವಶೇಷಗಳು ಅಂತ ಬರೀಬೇಕು. ಇನ್ನು ಮೇನ್ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆ, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಬಂದು, ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವ ರೀತಿ ಬರೀಬೇಕಂದ್ರೆ, ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾಗಿದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಹಾರದ ಅಭಾವ ಸೃಷ್ಟಿಯಾಗುತ್ತಿತ್ತು. ಏನಾಗುತ್ತಿತ್ತು? ಅವರಿಗೂ ಅವರ ಪಶುಗಳಿಗೂ ಅವರಿಗೂ ಅವರ ಪಶುಗಳಿಗೂ ಆಹಾರದ ಅಭಾವ ಸೃಷ್ಟಿಯಾಗುತ್ತಿತ್ತು. ಆದ್ದರಿಂದ ಆ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾದರು. ಇನ್ನು ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನ ಕೃಷಿಯನ್ನು ಆರಂಭಿಸಿದರು. ಎಲ್ಲಿ? ನದಿ ತೀರದ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಆರಂಭಿಸಿದರು. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸಿತು. ಆದ್ದರಿಂದ ಅಲೆಮಾರಿ ಬದುಕನ್ನು ತೊರೆದು ಸೂಕ್ತ ಪ್ರದೇಶದಲ್ಲಿ ನೆಲೆ ನೆಲೆಸಲಾರಂಭಿಸಿದರು. ಹೀಗೆ ಕೃಷಿಯ ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು. ಇನ್ನು ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ ನೆಲೆಯಲ್ಲಿ ಕಂಡುಬಂದಿದೆ. ಎಲ್ಲಿ? ಪಾಕಿಸ್ತಾನದ ಮೆಹರ್ ನೆಲೆಯಲ್ಲಿ ಕಂಡುಬಂದಿದೆ. ಇನ್ನು ಪ್ರಶ್ನೆ ಎರಡನೇ ಪ್ರಶ್ನೆ ನೋಡೋದಾದರೆ, ಕಬ್ಬಿಣದ ಪರಿಚಯದಿಂದ ಕಬ್ಬಿಣದ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು? ಯಾವ ರೀತಿ ಉತ್ತರ ಬರಬೇಕು ಅಂತ ನೋಡೋಣ. ಕಬ್ಬಿಣ ಒಂದು ಅತ್ಯಂತ ಗಡುಸಾದ ಲೋಹ. ಕಬ್ಬಿಣ ಒಂದು ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು. ಏನಿತ್ತು? ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು.
ಕಬ್ಬಿಣವು ಮೂರು ಸಾವಿರದ ಐದುನೂರು ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಎಂದು ಕರೆಯುತ್ತಾರೆ. ಏನೆನ್ನುತ್ತಾರೆ? ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ. ಇನ್ನು ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾದವು. ಏನಕ್ಕವು? ಕೃಷಿ ಮತ್ತು ಕರಕುಶಲ ಉತ್ಪಾದನೆಯಲ್ಲಿ ನೆರವಾಕ್ಕವು. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಗರಿಗೆದರಿದವು. ಅಂದರೆ ಹೆಚ್ಚು ಕೃಷಿ ಚಟುವಟಿಕೆಗಳು ಹೆಚ್ಚಾಕ್ಕವು. ಇದರಿಂದ ಹೆಚ್ಚುವರಿ ಉತ್ಪಾದನೆ ಉಂಟಾಯಿತು. ಅಂದರೆ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಕೃಷಿ ಚಟುವಟಿಕೆ ಹೆಚ್ಚಾದಾಗ ಅದರಿಂದ ಬರುವಂಥ ಫಲವೂ ಹೆಚ್ಚಾಕತ್ತೆ. ಹೆಚ್ಚುವರಿ ಉತ್ಪಾದನೆಯನ್ನು ನಿಯಂತ್ರಿಸಲು ವರ್ಗ ಪ್ರಭುತ್ವವಾಗಿ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಉದಯವಾದವು. ಅವುಗಳೇ ಗಣರಾಜ್ಯಗಳು. ಅನಂತರ ಆ ಅಂಥ ಗಣರಾಜ್ಯಗಳದಾಗ ಉದಾಹರಣೆ ಯಾವಂದ್ರೆ ಅನಂತರ ಯಾವ್ಯಾವ ಬರ್ತಾವಂದ್ರೆ ನಂದ, ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧಮಾನಕ್ಕೆ ಬರ್ತಾವೆ. ಕಬ್ಬಿನ ಶಿಲಾಯುಗಕ್ಕೆ ಸೇರಿದ ಕರ್ನಾಟಕದ ಪ್ರಮುಖ ನೆಲೆಗಳೆಂದರೆ ಯಾವ್ಯಾವು? ಕರ್ನಾಟಕ ಪ್ರಮುಖ ನೆಲೆಗಳು ಯಾವ್ಯಾವು ಎಂದರೆ ಬನಹಳ್ಳಿ, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರದಿನ್ನೆ ಇನ್ನು ಮುಂತಾದವು. ಇವೆಲ್ಲವೂ ಕರ್ನಾಟಕದ ಪ್ರಮುಖ ನೆಲೆಗಳು. ಇಷ್ಟು ಆರನೇ ತರಗತಿಯ ಮೊದಲನೇ ಪಾಠವಾದಂಥ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜದ ಒಟ್ಟು ಅಭ್ಯಾಸಗಳ ಪ್ರಶ್ನೋತ್ತರ ಬಿಡಿಸಿದ್ದೇವೆ. ಇನ್ನು ನೆಕ್ಸ್ಟ್ ವಿಡಿಯೋ ಸರಣಿಯಲ್ಲಿ ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರ ಮುಂದಿನ ಪಾಠವಾದಂಥ ಭಾರತ ನಮ್ಮ ಹೆಮ್ಮೆಯ ಅಭ್ಯಾಸಗಳ ಪ್ರಶ್ನೋತ್ತರನ ಎಲ್ಲವೂ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸೋಣ. ಧನ್ಯವಾದಗಳು.